surely the sovereign lord does nothing without revealing his plan to his servants the prophets this is the promise of god for you from amos 3.7 today ಆ ಏಳರಿಂದ ಇಂದು ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನವಾಗಿದೆ ಗಾಡ್ ಇಸ್ ಟು ಟು ರಿವೀಲ್ ಯು ದೇವರು ಆತನ ಯೋಜನೆಗಳನ್ನು ನಿಮಗೆ ತಿಳಿಸಲು ಇಷ್ಟಪಡುತ್ತಾನೆ ಯು ಆರ್ ನೀವು ಆತನ ಆರಿಸಿಕೊಂಡ ಪಾತ್ರೆ ಕ್ಲೋಸ್ ಟು ದ ಹಾರ್ಟ್ ಆಫ್ ನೀವು ದೇವರ ಹೃದಯಕ್ಕೆ ಹತ್ತಿರವಾದವರು ಜಾನ್ ಯೇಸುವಿನ ಎದೆಯ ಕಡೆಗೆ ಯೋಹಾನನು ಯೋ ಹಾನಗಿಕೊಂಡಿದ್ದನು

ಬೇರೆಯವರಿಗೆ ತೆಗೆದುಕೊಂಡು ಹೋಗಲು ಯು ಕ್ಯಾನ್ ಯೂಸ್ಫುಲ್ ವೆಸಲ್ ಆಫ್ ಇನ್ ದಿಸ್ ವರ್ಲ್ಡ್ ಈ ಲೋಕದಲ್ಲಿ ನೀವು ಮಾನವಾದ ಉಪಯುಕ್ತವಾದ ಪಾತ್ರೆಯಾಗುವಿರಿ ಯೂಸ್ಫುಲ್ ಟು ಜೀಸಸ್ ಯೇಸುವಿಗೆ ಉಪಯೋಗವುಳ್ಳವರು ಯೂಸ್ಫುಲ್ ಟು ಉಳ್ಳವರು ಫ್ಯಾಮಿಲಿ ನಿಮ್ಮ ಕುಟುಂಬಕ್ಕೆ ಉಪಯೋಗವುಳ್ಳವರು ಯೂಸ್ಫುಲ್ ಟು ದ ವರ್ಲ್ಡ್ ಮತ್ತು ಲೋಕಕ್ಕೆ ಉಪಯೋಗವುಳ್ಳವರು ಆಸ್ ಯೂಸ್ಫುಲ್ ಟು ಬಿ ಅಂಡ್ ಲಿಫ್ಟೆಡ್ ಅಪ್ ಇನ್ ದಿಸ್ ವರ್ಲ್ಡ್

ಲೋಕದಲ್ಲಿ ಏನು ಸೃಷ್ಟಿ ಮಾಡಬೇಕು ಇನ್ ದ ಯುನಿವರ್ಸ್ ಮತ್ತು ವಿಶ್ವದಲ್ಲಿ ಹೌ ಯೂನಿವರ್ಸ್ ಯುನಿವರ್ಸ್ ಫಂಕ್ಷನ್ ಹೇಗೆ ಅದು ಕಾರ್ಯ ಮಾಡಬೇಕು ಹೌ ಲೈಫ್ ಬಿ ಜೀವ ಹೇಗೆ ಪೋಷಿಸಲ್ಪಡಬೇಕು ವಾಟ್ ಇಸ್ ಮ್ಯಾನ್ ಶುಡ್ ಬಿ ಕ್ರಿಯೇಟೆಡ್ ಮನುಷ್ಯನು ಹೇಗೆ ಸೃಷ್ಟಿಯಾಗಬೇಕು ಅಂಡ್ ಹೌ ದ ಸೀಸನ್ಸ್ ಶುಡ್ ಆಪರೇಟ್ ಹೇಗೆ ಕಾಲಗಳು ಕಾರ್ಯ ಮಾಡಬೇಕು ಅಂಡ್ ವಾಟ್ ವುಡ್ ಹ್ಯಾಪನ್ ಇನ್ ಟೈಮ್ಸ್ ಆಫ್ ಹಿಸ್ಟ್ರಿ ಇತಿಹಾಸದಲ್ಲಿ ಏನೆಲ್ಲ ನಡೆಯಬೇಕು ಬಿನ್ ಆಲ್ರೆಡಿ ಎಲ್ಲವೂ ಯೋಜಿಸಲ್ಪಟ್ಟಿದೆ ಗತಕಾಲ ಪ್ರೆಸೆಂಟ್ ವರ್ತಮಾನ ಎವ್ರಿಥಿ ಫ್ಯೂಚರ್ ಮತ್ತು ಭವಿಷ್ಯ ಕಾಲ ಆಲ್ರೆಡಿ ನಾವು ಪ್ಲಾನ್ ಎಲ್ಲವೂ ಯೋಜಿಸಲ್ಪಟ್ಟಿದೆ ಗಾಡ್ ಫ್ಯೂಚರ್ ದೇವರಿಗೆ ಇಡೀ ಚಿತ್ರಣ ಗೊತ್ತಿದೆ ಬಟ್ ಆದರೆ ದಂಟ್ ಸೈ ತಾನ ಮಧ್ಯೆ ಬರುತ್ತಾನೆ ವರ್ಕ್ಡ್ ವಿತ್ ಮ್ಯಾನ್ ಮನುಷ್ಯನೊಂದಿಗೆ ಕೆಲಸ ಮಾಡಿದನು ಅಂಡ್

Worked with man, ke made man commit sin. Paapa vante and through man's doing, evil came into the world. Manishana inda, and man's works brought evil into society, dali kekta tandito. evil into the environment. Dali but God wanted good to come. ದ ಆದರೆ ಲೋಕದಲ್ಲಿ ಒಳ್ಳೆಯದು ಬರಬೇಕೆಂದು ದೇವರು ಆಲೋಚಿಸಿದನು ಅಂಡ್ ಸೋ ಹಿ ಮೇಡ್ ಅದಕ್ಕಾಗಿ ಯೋಜನೆ ಮಾಡಿದನು ಟುಕ್ ದ ಫಾರ್ಮ್ ಆಫ್ ಅ ಸ್ವತಃ ಮನುಷ್ಯನ ರೂಪವನ್ನು ಧರಿಸಿಕೊಂಡನು ಕಾಲ್ ಯೇಸು ಎಂಬಾತನು ಲೋಕದಲ್ಲಿ ಬಂದನು ಸ್ಯಾಕ್ರಿಫೈಸ್ ತನ್ನನ್ನು ಯಜ್ಞವಾಗಿ ಅರ್ಪಿಸಿಕೊಂಡನು ಹಿಸ್ ತನ್ನ ರಕ್ತ ಸುರಿಸಿದನು ರೆಮಿಷನ್

ಮತ್ತು ಕರ್ತನಾದ ಏಸು ಎಂದು ಹೇಳುತ್ತಾರೆ ಓಪನ್ ಓಪನ್ ಮೈ ಮೈ ನನ್ನ ನನ್ನ ಮಗನೇ ನಿನ್ನ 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 ಹೃದಯ ಹೃದಯ ತೆರೆ ಡಾಟ್ ಮಗಳೇ ರಿಸೀವ್ ಮೀ ಹೃದಯದಲ್ಲಿ ನನ್ನನ್ನು ಸ್ವೀಕರಿಸು ಐ ವಿಲ್ ಕಮ್ ನಾನು ಒಳಗಡೆ ಬರುತ್ತೇನೆ ಐ ಐ ವಿಲ್ ವಿಲ್ ಸಪ್ ನಿನ್ನೊಂದಿಗೆ ಊಟ ಮಾಡುತ್ತೇನೆ ಪ್ರೊವೈಡ್ ಗಾಡ್ಸ್ ಪ್ಲಾನ್ ಫಾರ್ ಲೈಫ್ ನಿಮ್ಮ ಜೀವಿತಕ್ಕಾಗಿ ದೇವರ ಯೋಜನೆ ಕೊಡುತ್ತೇನೆ ಥ್ರೂ ದ ದ ಸ್ಪಿರಿಟ್ ಸ್ಪಿರಿಟ್ ಪವಿತ್ರ ಆತ್ಮನ ಆತ್ಮನ ಮೂಲಕ ಮೂಲಕ ಆಫ್ ಜೀಸಸ್ ಯೇಸುವಿನ ಯು ಮೈ ವಾಯ್ಸ್ ನನ್ನ ಸ್ವರ ನೀನು ಕೇಳಬಹುದು ಸೃಷ್ಟಿ ಮಾಡಿದಂತಹ ಒಳ್ಳೆಯ ಯೋಜನೆಗಳಲ್ಲಿ ಮಧ್ಯದಲ್ಲಿ ಒಳ್ಳೆತನ ಆನಂದಿಸಬಹುದು ಆತನ ಆತ್ಮನ ಸಾಮರ್ಥ್ಯದಿಂದ ದಟ್ಸ್ ವೈ ಸ್ಪೀಕ್ಸ್ ಟು ಅದಕ್ಕಾಗಿ ಮಾತಾಡುತ್ತಾನೆ ಥ್ರೂ ಪ್ರಾಫೆಸಿ ಪ್ರವಾದನೆಯ ಮೂಲಕ ಯು ರೀಡ್ ಕೃತ್ಯ ಓದುವಾಗ ಹೇಳುತ್ತದೆ ಕೊನೆಯ ದಿನಗಳಲ್ಲಿ ಮಾತಾಡುತ್ತಾನೆಸ್ ಓದುವಾಗುತ್ತದೆ ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು ನಿಮ್ಮ ಕುಮಾರ ಕುಮಾರಿಯರು ಪ್ರವಾದಿಸುವರು

and the wars by Russia, Russia and, and destabilization in the Middle East, and the war of Israel. Israel Deshada, and then he showed me Africa, Africa. India, Australia. Australia, and then the final war with Israel.

Even in greater China. The following prophecy video has been recorded on July 2016 and published in the Jesus Calls magazine on August 2016. And it was at this time I saw Russia rising up as a world power. This video was recorded on April 2014 and published in the Jesus Calls magazine on June 2014. Firstly, he showed me about China. A pestilence shall first go across the nations of the East, even in greater China. When nobody else can help them, they will cry out to me, says the Lord. As the pestilence goes across the land, my grace shall then follow, and people shall be redeemed. This prophecy was confirmed by news agencies on January 2020, Chinese authorities are under pressure to control the spread of a new deadly disease. It's a deadly type of pneumonia, international and Chinese authorities fear it could proliferate quickly. Daily number of deaths reported in China is getting bigger and bigger. Chinese doctor who sounded the alarm on novel coronavirus has died from the disease he was so concerned about. Entire cities in China have now virtually shut down. In a meeting with state officials, President Xi described it as a grave situation. Secondly, the Lord showed me about Russia, and this is what the Lord said. ನನ್ನ ಅಮೂಲ್ಯ ಸ್ನೇಹಿತನೇ ದೇವರು ನಿಮ್ಮೊಂದಿಗೂ ಮಾತಾಡಲು ಬಯಸುತ್ತಾನೆಡ್ ದೇವರಿಗೆ ಕೂಗಿಕೊಳ್ಳುವಾಗ ತಂದೆಯೇ

Into the world through proclaiming your plans. In the name of Jesus, let everything be fulfilled in their lives according to your plan, Lord. From now on.

God bless you, my friend. Would you like this video? ಈ ವಿಡಿಯೋ ಲೈಕ್ ಮಾಡುವಿರಾ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಟು ಚಾನಲ್ ಈ ಆಗಿರಿ ದ ನೋಟಿಫಿಕೇಶನ್ ನೋಟಿಫಿಕೇಶನ್ ಬೆಲ್ ಬೆಲ್ ಶೇರ್ ವಿಡಿಯೋ ವಿಡಿಯೋ ಎಲ್ಲರೊಂದಿಗೆ ಹಂಚಿಕೊಳ್ಳಿರಿ ಸಿಸ್ಟರ್ ಥ್ಯಾಂಕ್ ಥ್ಯಾಂಕ್ ಯು ಆಫರಿಂಗ್ ಮಾಡುವಿರಾಕ್ರೈಬ್ಸ್ ಅಮೂಲ್ಯ ಸಹೋದರಿ ಕ್ಲೇರಾ ರೋಡ್ರಿಕ್ಸ್ ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ನಿಮಗೆ ವಂದನೆಗಳು ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ ಅಕಾರ್ಡಿಂಗ್ ಟು ಸಾಂಥಿ ಸಿಕ್ ನಾಟ್ ಲೈಕ್ ನೋ ಗುಡ್ ಕೀರ್ತನೆ ಮೂವತ್ತ್ನಾಲ್ಕು ಹತ್ತಿರ ಪ್ರಕಾರವಾಗಿ ಕರ್ತನನ್ನು ಹುಡುಕುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ ಎಂದು ಕರ್ತನು ಈ ವಾಕ್ಯದ ಅನುಸಾರ ನಿಮ್ಮನ್ನು ಆಶೀರ್ವದಿಸಲಿ ಫಾದರ್ ಪ್ಲಸ್ ಸಿಸ್ಟರ್ ಕ್ಲೇರ ಏನು ಬ್ರದರ್ ಚೆರೋಲ್ಡ್ ವಿತ್ ಗುಡ್ ಹೆಲ್ತ್ ಪ್ಲಸ್ ಇನ್ ದ ಫ್ಯಾಮಿಲಿ ತಂದೆಯ ಸಹೋದರಿ ಕ್ಲೇರಾ ಮತ್ತು ಸಹೋದರ ಚರೋಲ್ಟ್ ಅವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಕುಟುಂಬದಲ್ಲಿ ಆಶೀರ್ವಾದಗಳಿಂದ ನೀನು ಅವರನ್ನು ಆಶೀರ್ವದಿಸು ಜನುಷ ನಾಮದಲ್ಲಿ ಒಳ್ಳ ಭವಿಷ ಹೊಂದಲ್ಲಿ ಒಳ್ಳೆಯ ಮತ್ತು ಬಾಗಿಲುಗಳು ತೆರೆಯಲ್ಪಡಲಿ ಬರಬೇಕಾದಂತಹ ಎಲ್ಲ ಆರ್ಥಿಕ ಸಹಾಯ ಒದಗಿ ಬರಲಿ ಏಸುವಿನ ನಾಮದಲ್ಲಿ